ಆಗಮಿಸಿ ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆ ಮಹೇಶ್ ಅಂಗಡಿಯವರು ವಹಿಸಿಕೊಂಡು, ಆಮೇಲೆ ನಮ್ಮ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರಿಗೆ ನಮ್ಮ ವಿಮಾನ ಕಾರ್ಖಾನೆ ಬಸವ ಸೇವಾ ಸಮಿತಿಯಿಂದ ಬಸವ ಸೇವಾ ರತ್ನವನ್ನು ಅವರ ಸೇವೆಯನ್ನು ಗುರುತಿಸಿ ನಾವು ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ ಅವರಿಗೆ. ಹಾಗೆ ನಮ್ಮ ಡಾಕ್ಟರ್ VS Hiremath ಅವರು ಈ ಕಾರ್ಯಕ್ರಮಕ್ಕೆ ಉಪನ್ಯಾಸ ನೀಡಿರ್ತಾರೆ. ಹಾಗೆ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೇವೆ. ಏನು ವಿದ್ಯಾರ್ಥಿಗಳಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಗುರುತಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡುವುದು, ಹಾಗೆ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಅವರಿಗೆ ಪ್ರೋತ್ಸಾಹ ನೀಡುವುದು, ಹಾಗೆ ಹಲವಾರು ಶೈಕ್ಷಣಿಕ ಪ್ರವಾಸಗಳನ್ನು ಹಮ್ಮಿಕೊಳ್ಳುತ್ತೇವೆ.
ಸರ್, ಇವತ್ತು ಎಷ್ಟು ಜನ ಮಕ್ಕಳಿಗೆ?
ಸುಮಾರು ಒಂದು 10ರಿಂದ 15 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿಶೇಷ ವಿಶೇಷ ಸಾಧಕರ 5 ಜನಕ್ಕೆ ವಿಶೇಷ ಗೋಲ್ಡ್ ಮೆಡಲಿಸ್ಟ್ ಇರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ವಿವಿಧ ಸಾಧನೆಗಳನ್ನು ಮಾಡಿರ್ತಾರೆ. ಅವರನ್ನು ಗುರುತಿಸಿ ನಾವು ಅವರಿಗೆ ಪುರಸ್ಕಾರವನ್ನು ನೀಡಿ ಸನ್ಮಾನ ಮಾಡಿರುತ್ತೇವೆ.
ಸರ್, ಇವತ್ತು ಎಸ್ಪೆಷಲಿ
ಸಂಸ್ಕೃತಿಯನ್ನು ನಾವು ಏನು ನಮ್ಮ ಮಕ್ಕಳಿಗೆ ಈಗ ಹಳೆ ಹಿಂದಿನ ಏನು ಶರಣ ಸಂಸ್ಕೃತಿ ಇತ್ತು, ಅದನ್ನು ನಮ್ಮ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಅದನ್ನು ನಾವು ಅಳವಡಿಸಿಕೊಂಡು ನಮ್ಮ ಮಕ್ಕಳನ್ನು ಶರಣ ಸಂಸ್ಕೃತಿಯಲ್ಲಿ ಬೆಳೆಸಬೇಕು. ಅವರನ್ನು ಒಳ್ಳೆಯ ದಾರಿಯಲ್ಲಿ ನಡೆಸ್ಕೊಂಡು ಹೋಗಲಿಕ್ಕೆ ನಾವು ಈ ಕಾರ್ಯಕ್ರಮಗಳ ಮೂಲಕ ನಮ್ಮ ಮಕ್ಕಳನ್ನು ಒಂದು ಸರಿ ಪ್ರೇರಣೆ ಮಾಡೋ ಅಂತ ಉದ್ದೇಶ ನಮ್ಮ ಸಮಿತಿಯಿಂದ ಆಯೋಜಿಸಿ.
ಕಾಂಪಿಟೇಷನ್ ಮಾಡ್ತೀವಿ ಆ ಸಂಬಂಧಪಟ್ಟಂಥದ್ದು. ಇನ್ನು ಮಕ್ಕಳಿಗೆ ವೇಷಭೂಷಣವನ್ನು ಅವ್ರಿಗೆ ಅಂದರೆ ಮುಂದಿನ ಶರಣ ತತ್ವ ಮತ್ತು ಶರಣ ಪದ್ಧತಿಯನ್ನು ಮುಂದುವರ್ಸೋದಕ್ಕೋಸ್ಕರ ಮಕ್ಕಳಿಗೆ ವೇಷಭೂಷಣವನ್ನು ಮಾಡ್ತಾ ಇದ್ದೀವಿ. ವಚನ ಗಾಯನ ಇದೆ, ಜೊತೆಯಲ್ಲಿ ಮಕ್ಕಳಿಗೋಸ್ಕರನೇ ವಚನ ಗಾಯನ ಇದೆ. ಸೊ ಅದ್ರ ಜೊತೆಯಲ್ಲಿ ನಮ್ಮ ಏನು ವಿವಿಧ ನಮ್ಮ ಶರಣ ಬಂಧುಗಳು, ನಮ್ಮ ಜೊತೆಯಲ್ಲೇ ಕೆಲಸ ಮಾಡ್ತಿರುವಂತಹ ಶರಣ ಬಂಧುಗಳು ವಿಶೇಷ ಸಾಧನೆ ಮಾಡಿದ್ದಾರೆ, ಗೋಲ್ಡ್ ಮೆಡಲಿಸ್ಟ್ ಇದ್ದಾರೆ. ಅವ್ರನ್ನೆಲ್ಲರನ್ನೂ ಗುರುತಿಸಿ ಅವರಿಗೆ ಒಂದು ಪುರಸ್ಕಾರ ಕೊಡುವುದು, ಮುಂದಿನ ದಿನಗಳಲ್ಲಿ ಬಸವ ತತ್ವ ಮತ್ತು ಬಸವ ಏನು ಜಯಂತಿಯನ್ನು ಒಂದು ಅರ್ಥಪೂರ್ಣ ರೂಪದಲ್ಲಿ ಆಚರಣೆ ಮಾಡುವಂಥ ಪ್ರಯತ್ನ ನಮ್ಮ ಹಲವಾರು ವರ್ಷಗಳಿಂದ ನಡ್ಕೊಂಡು ಬಂದಿರುವಂಥ ಇದು 40ನೇ ವರ್ಷ ಬಸವ ಜಯಂತಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದರಲ್ಲಿ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು ಇದರಲ್ಲಿ ಎಲ್ಲರೂ ಒಗ್ಗೂಡಂತೆ ಒಂದು ಉತ್ತಮವಾದ ಪ್ರಯತ್ನ ಕೆಲಸವನ್ನು ಕೂಡ ಬಸವ ತತ್ವ ಉಳಿಸೋ ಕೆಲಸವನ್ನು ಮಾಡ್ತಾ ಇದ್ದೀವಿ ಸಮಿತಿ.
ವೈರಾಗ್ಯ ಮೂರ್ತಿ ಅಂತ ಹೇಳಿ ಅಲ್ಲಮ ಪ್ರಭುಗಳನ್ನ ಕರಿತೀವಿ. ಯಾರಿಂದ ಬಯಲಾಯಿತು ಅಂತ ಹೇಳ್ತಾರೆ ಅಂತ ಅಂದ್ರೆ, ನಾನು ಯಾರಿಂದ ವೈರಾಗ್ಯವಂತನಾದೆ ಅಂತ ಹೇಳ್ತಾರೆ ಅಂತಂದ್ರೆ, ಬಸವಣ್ಣನಿಂದ ವೈರಾಗ್ಯವಂತನಾದೆ, ಬಸವಣ್ಣನಿಂದ ನನಗೆ ವೈರಾಗ್ಯ ಬಂತು, ಬಸವಣ್ಣನನ್ನ ನೋಡಿ ನಾನು ಇದನ್ನ ಕಲಿತೆ ಅನ್ನುವಂಥ ಮಾತನ್ನ ಅಲ್ಲಮ ಪ್ರಭುಗಳು ಹೇಳ್ತಾರಲ್ಲ, ಅಂತಹ ಬಸವಣ್ಣ ಜಯಂತಿಯನ್ನ ಮಾಡ್ತಿದೀವಲ್ಲ, ನಾವೇ ಧನ್ಯರು, ನಾವೇ ಸುಖಿಗಳು ಅನ್ನುವಂತಹ ಮಾತನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ. ಅಂತಹ ಬಸವಣ್ಣನನ್ನ ಪ್ರತಿನಿತ್ಯ ಮನೆಗಳಲ್ಲಿ ಮನಗಳಲ್ಲಿ ಸ್ಮರಣೆ ಮಾಡಿದರೆ ಎಲ್ಲರ ಮನೆಗಳಲ್ಲೂ ಬಸವಣ್ಣನ ಜ್ಯೋತಿ ಬೆಳಗುತ್ತೆ. ಬಸವಣ್ಣನ ಜ್ಯೋತಿ ಬೆಳಗಿದ್ರೆ ವಿಶ್ವವೇ ಬೆಳಕಾಗಿರುತ್ತೆ ಅನ್ನುವಂತಹ ಮಾತುಗಳನ್ನು ಹೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು.
ನಾನು ಕಳೆದ ವರ್ಷ ನಡೆದಂಥ, ಅಂದರೆ 2022ರಲ್ಲಿ ನಡೆದಂಥ HAA ಚುನಾವಣೆಯಲ್ಲಿ ನಾನು ಹೇಳಬೇಕಪ್ಪ ಅಂದರೆ ಅದನ್ನು ಘೋಷಿಸಿದಾಗ ಇದಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥವರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದಂಥ ವಿಮಾನ ಕಾರ್ಖಾನೆ ಬಸವ ಸೇವೆ ಸಮಿತಿಯ ಬೆಂಬಲವು ಕೂಡ ಅಷ್ಟೇ ಮುಖ್ಯವಾಗಿದ್ದರಿಂದ ನನ್ನನ್ನು ಅಧ್ಯಕ್ಷನಾಗಿ ಚುನಾಯಿತ ಮಾಡಲಾಯಿತು. ಇದೇ ಸಮಿತಿಯವರು ಕಳೆದ ವರ್ಷ ಇದ್ದಾಗಲೂ ಕೂಡ ನನ್ನನ್ನು ಕಳೆದ ವರ್ಷದ ಮತ್ತೆ ಬಂದಿದ್ರು, ಬೇಡ ಬಿಡ್ರಿ, ಸಾಹಿತ್ಯದ ಬಗ್ಗೆ ಇರ್ಬೋದು, ಎಲ್ಲ ಮಹನೀಯರು ಏನೇನೆಲ್ಲ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿದ್ರು ಮತ್ತು ನಾವು ಅವರನ್ನ 800 ವರ್ಷ 1000 ವರ್ಷ ಆದರೂ ಕೂಡ ಅವರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಈ ಸಮಾಜಕ್ಕೆ ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಬಹಳ ನೆನಪು.